ಎಸ್ ಸರ್, ಈಗ ಸಿನಿಮಾ ಬಹುತೇಕ ರಿಲೀಸ್ ಆಗಿ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗ್ತಾ ಇದೆ. ನೀವು ಕೂಡ ನಿಮಗೆ ಹೇಗೆ ಅನ್ಸುತ್ತೆ ಈ ಸಂದರ್ಭದಲ್ಲಿ?
ಈಗ ಏನು ಅನಿಸುತ್ತೆ ಅಂತ
ಈಗ ಎಷ್ಟು ಪ್ರೌಡ್ ಫೀಲ್ ಆಗ್ತಾ ಇದೆ?
ಇಲ್ಲ, ನನಗೆ ಸಿನಿಮಾ ಸಕ್ಸಸ್ಸು ಈಗ ಆಗಿದೆ, ಜನ ಎಲ್ಲ ಒಪ್ಪಿದ್ದಾರೆ, ಎಲ್ಲ ಖುಷಿ ಪಡ್ತಾ ಇದ್ದಾರೆ.
ಹ್ಮ್
ಇಂಥದ್ದೊಂದು ಕನ್ನಡದಲ್ಲಿ ಇಂಥದ್ದೊಂದು ಆಗಿರೋದು ಅತ್ಯಂತ ಹೆಮ್ಮೆಯ ವಿಚಾರ.
ಹ್ಮ್
ಅದರೊಟ್ಟಿಗೆ ಬರೇ ಹೆಮ್ಮೆಯ ವಿಚಾರ ಅಂದರೆ ನಮ್ಮದು ಕನ್ನಡ ಅನ್ನೋ ಅಂಧಕಾರದ ಪ್ರೀತಿ ಅಲ್ಲದೆ ನಿಜವಾಗ್ಲೂ ಇಂಥದ್ದೊಂದು ಪ್ರಯತ್ನ ಆಗಿದೆ ಅನ್ನೋದು ಕಣ್ಮುಂದೆ ಬರ್ತಾ ಇದೆ.
ಹ್ಮ್
ಇದನ್ನು ನಾವು ಶೂಟಿಂಗ್ ನಡೆಯುವಾಗಲೇ ಇಂಥದ್ದೊಂದನ್ನು ನಾವೆಲ್ಲರೂ ಮಾತಾಡ್ಕೊಳ್ತಾ ಇದ್ವಿ, ಅದನ್ನು ಅನುಭವಿಸಿದ್ವಿ.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ಯಾವುದು ರ್ಯಾಪ್ ಅಪ್ ವಿಡಿಯೋ ಬಿಟ್ಟಾಗಲೇ ನನಗೆ ಒಂದು ಭಾಳ ಎಮೋಷ್ನಲ್ ಆಗಿದ್ದೆ. ಈಗ ನಿಜವಾಗಿ ಬೇರೆ ಇನ್ನೇನು ಮಾತಾಡೋಕ್ಕಾಗಲ್ಲ ನಮ್ಮಲ್ಲಿ, ಈಗ ಎಮೋಷ್ನಲ್ ಆಗ್ಬೋದು ಅಷ್ಟೇ.
ಹ್ಮ್ ಹ್ಮ್
ಒಂದು ರೀತಿ ಹೃದಯ ಆರ್ದ್ರ ಆಗುತ್ತೆ, ಒಂದು ರೀತಿ ಕಣ್ಣು ಒದ್ದೆ ಆಗುತ್ತೆ.
ಹ್ಮ್
ಯಾಕಂತಂದರೆ ಅಷ್ಟು ಶ್ರಮ ಪಟ್ಟಿದ್ದಾರೆ ಎಲ್ಲರೂ.
ಹ್ಮ್
ಎಲ್ಲರೂ ಅಲ್ಲಿ ಸಣ್ಣ ಸೆಟ್ ಬಾಯಿಂದ, ಲೈಟ್ ಬಾಯ್ಸಿಂದ, ಪ್ರೊಡಕ್ಷನ್ ಬಾಯ್ಸಿಂದ, ಅದ್ರಲ್ಲೂ ಜೂನಿಯರ್ಸ್ ಅಲ್ಟಿಮೇಟ್ ಎಫರ್ಟ್ ಅವ್ರದ್ದು, ಜೂನಿಯರ್ಸ್ಗಳದ್ದು.
ಹ್ಮ್ ಓಕೆ.
ಅದಷ್ಟೂ ಜನಗಳನ್ನ ಒಟ್ಟಾಗಿ ಅಷ್ಟು ಜನದಲ್ಲಿ ಕೆಲಸ ತೆಗೆಯೋದಕ್ಕೆ ನಮ್ಮ DOP Arvind Kashyap ಆಗ್ಬೋದು, ರಿಷಬ್ ಶೆಟ್ಟರ್ ಆಗ್ಬೋದು, ನಮ್ಮ ಕೋ ಡೈರೆಕ್ಟ್ರು ಅನಿರುದ್ಧು, ಶ್ರೀಕಾಂತ್, ಸುನಿಲ್ ಗುರು, ಒಂದು ದೊಡ್ಡ ತಂಡ ಅದು ರವಿ, ಅದು ದೊಡ್ಡ ತಂಡ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ನೆನೆಸ್ಕೊಂಡ್ರೆ ಇವತ್ತಿಗೂ ನನಗೆ ಎಮೋಷನಲ್ ಆಗ್ತೀನಿ. ಅಂದರೆ ತುಂಬ ಅದೊಂದು ರೀತಿ ತುಂಬ ಖುಷಿ ಕೊಡುತ್ತೆ, ಖುಷಿ ಒಟ್ಟಿಗೆ ಎಮೋಷನಲ್ ಆಗ್ತೀವಿ. ಈಗ ಸಕ್ಸಸ್ ಅನ್ನೋದು ನಂತರದ್ದು ಈಗ ಬಂದಿರೋದು, ಬಟ್ ಆ ಸಂದರ್ಭದಲ್ಲಿ ನಾವು ಫೀಲ್ ಮಾಡಿದ್ದೀವಿ ಅದನ್ನು.
ಹ್ಮ್ ಸರ್, ಎಸ್ ಸರ್, Rishab Shetty ಜೊತೆ ವರ್ಕ್ ಮಾಡಿದ ಅನುಭವ ಹೇಗಿತ್ತು ಸರ್? ನಾವು ಸಿನಿಮಾ ನೋಡಿದ್ವಿ, ನಿಮ್ಮದು ತುಂಬ ಬಹುಮುಖ್ಯವಾದ ಒಂದು ಪಾತ್ರ, ಒಬ್ಬ ಆ ಮುಖಂಡನ ಒಂದು ನಿಮ್ಮ ಕಾನ್ವರ್ಸೇಷನ್ ಎಲ್ಲ ಬರ್ತಾ ಇರ್ತಾ ಇತ್ತು.
ಹ್ಞೂ
ಸೊ ಹೇಗಿತ್ತು ಸರ್ ಅನುಭವ?
ಹೌದು ಹೌದು ಹೌದು, ಅತ್ಯದ್ಭುತ, ಅದ್ಭುತವಾದಂಥ ಅನುಭವ. ರಿಷಬ್ ಶೆಟ್ಟರು ನಿಜವಾಗ್ಲೂ ಒಂದು ರೀತಿ ಮಾನವತಾವಾದಿ, ಮನುಷ್ಯತ್ವ, ಆ ಮಗುತನ, ತಾಯ್ತನ ಎಲ್ಲವನ್ನೂ ಒಳಗೊಂಡ್ರ ಒಬ್ಬ ಅತ್ಯದ್ಭುತವಾದಂಥ ಕನಸುಗಾರ.
ಹ್ಮ್ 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 ಹ್ಮ್
ಮತ್ತು ಅವ್ರ ಮಾತಲ್ಲಿ, ನಡೆ ನುಡಿಯಲ್ಲಿ ಎಲ್ಲೂ ಯಾವುದೇ ಕಾರಣಕ್ಕೂ ಎಲ್ಲೂ ಲೋಪ ಬರೋದಿಲ್ಲ, ಅಷ್ಟರ ಮಟ್ಟಿಗಿನ ತುಂಬಿದ ವ್ಯಕ್ತಿ.
ಹ್ಮ್ Yes sir. Sir
ಯಾಕಂದರೆ ನಾನು ತುಂಬ ಹತ್ತಿರದಲ್ಲಿ ನೋಡಿದ್ದೀನಿ, ಮತ್ತು ಅಷ್ಟೊಂದು ಸಾವಿರಾರು ಜನಗಳನ್ನ ನಿಭಾಯಿಸೋದು, ಅದರೊಟ್ಟಿಗೆ ವೈಯಕ್ತಿಕವಾಗಿ ಅವರು ಕೂಡ ಎಫರ್ಟ್ ಹಾಕೋದು, ಆ ಎಫರ್ಟು ಸ್ಪೀಚ್ಲೆಸ್.
ಹ್ಮ್
ಅದಕ್ಕೆ ನಾವು ಮಾತೇ, ಅವ್ರು ಹಾಕಿರೋ ಎಫರ್ಟ್ನ ನಾವು ಮಾತಲ್ಲಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಆ ಮಟ್ಟಿಗೆ.
ಬಹುಶಃ ಎಸ್ ಸರ್, ನೀವು ಕರೆಕ್ಟ್.
ಹಾಂ,
ನೀವು ಹೇಳ್ದಂಗೆ ಬಹುಶಃ ಆ ಎಫರ್ಟೇ ಇವತ್ತು ಸಿನಿಮಾನ ಈ ದೊಡ್ಡ ಮಟ್ಟದ ಯಶಸ್ಸಿಗೆ ಕಾರಣ ಆಯ್ತಾ ಅಂತ.
ಹೌದು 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 ಸರ್, ನಿಜವಾಗ್ಲು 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 ಅಷ್ಟರ ಮಟ್ಟಿಗಿನ ಏನು ಡೆಡಿಕೇಶನ್ ಇತ್ತು ನನಗೆ.
ಹ್ಮ್
ಅದು ಅವರು ಕೆಲಸ ಮಾಡೋರೊಟ್ಟಿಗೆನೆ ಅದು ಎಷ್ಟೇ ಅವರು ಸ್ವತಃ ನೋವನ್ನು ಅನುಭವಿಸಿದ್ರು, ಮತ್ತು ಪ್ರೆಷರ್ ಇರ್ತಿತ್ತು, ಅದೆಲ್ಲವನ್ನು ಇದ್ದರೂ ಕೂಡ ಯಾರೊಟ್ಟಿಗೂ ಬಿರುಸಾಗಿ ಮಾತಾಡಿದ್ದಾಗಲಿ ಅಥವಾ ಅಸಹನೆಯಿಂದ ವರ್ತಿಸಿದ್ದಾಗಲಿ, ಅಥವಾ ಯಾರನ್ನೋ ಒಂದು ರೀತಿ ಬಹಳ ನಿಕೃಷ್ಟವಾಗಿ ನೋಡಿದ್ದಾಗ್ಲಿ ನಾನು ಎಲ್ಲೂ ನೋಡಲಿಲ್ಲ.
ಹ್ಮ್ ಓಕೆ. ಹಾಂ ಹಾಂ ಓಕೆ.
96 ದಿನದಲ್ಲಿ ಎಲ್ಲೂ ನೋಡಲಿಲ್ಲ.
ಹಾಂ ಹಾಂ
ಅದು ಎಷ್ಟು ಹಾಸ್ಯಮಯವಾಗಿ, ತುಂಬ ಎನರ್ಜೆಟಿಕ್ ಆಗಿ ಮತ್ತೆ ಬೇರೆಯವರಿಗೆ ಉತ್ತೇಜನ ನೀಡೋ ಮಟ್ಟಿನಲ್ಲಿ ಆ ಮನುಷ್ಯ ಕೆಲಸ ಮಾಡ್ತಿದ್ರು ಅಂತಂದ್ರೆ ಅದು ಅತ್ಯದ್ಭುತ ಅದು Rishab Shetty ಅವರು ಆ ವಿಚಾರದಲ್ಲಿ.
ಹಾಂ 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 ಹಾಂ. ಎಸ್ ಸರ್, ಈ ನಮಗೆ ಬಾಲರಾಜವಾಡಿ ಅಂದಿದ ತಕ್ಷಣ ಸಾಕಷ್ಟು ಬೇರೆ ಬೇರೆ ಪಾತ್ರಗಳನ್ನ ನಾವು ನೋಡಿದ್ದೀವಿ. ವಿಲನ್ ಪಾತ್ರ, ಅಪ್ಪನ ಪಾತ್ರ, ಎಲ್ಲ ಥರದನ್ನು ನೀವು ಪಾತ್ರ ಮಾಡಿದ್ದೀರಾ ಸರ್.
ಹ್ಞೂ
ಇವತ್ತು ಈ ಸಿನಿಮಾ ಆದಮೇಲೆ ಮತ್ತಷ್ಟು ಬೇರೆ ಬೇರೆ ಅವಕಾಶಗಳು ಬರ್ಬೋದು ಅಂತ ಒಂದು ಅದ್ಭುತ ನಿಮ್ಮದು ಅಭಿನಯ ಇದೆ.
ಹ್ಞೂ ಹ್ಞೂ thank you, thank you.
so ಮುಂದಿನ ದಿನಗಳಲ್ಲಿ ಈ ಥರದ ಬೇರೆ ಬೇರೆ ಅವಕಾಶಗಳು ಬರ್ಬೋದಲ್ವಾ?
ಅಲ್ಲ, ಹೌದೌದು, ಬರ್ಬೋದು, ಬರ್ತಾ ಇವೆ. ನಾವು ಆಮೇಲೆ ಇನ್ನೊಂದು ಏನು ಅಂದರೆ ಬೇರೆ, ನಾವು ಪೋಷಕ ನಟರು, ಏನೇ ಆದರೂ ಪೋಷಕ ನಟರು.
ಹಾಂ.
ನಾವು ನಮ್ಮಗಳಿಗೆ ಆಯ್ಕೆ ಇರೋದಿಲ್ಲ. ಯಾವ ಸಿನಿಮಾದಲ್ಲಿ ಯಾರೇ ಕರೆದ್ರು ಹೋಗಿ ನಾವು ಮಾಡಬೇಕು ಅಷ್ಟೇ.
ಓಕೆ.
ಅವ್ರು ಯಾವುದೇ ಪಾತ್ರ ಕೊಟ್ಟರು.
ಹಾಂ.
ಆಮೇಲೆ ನಮ್ಮ ಆಯ್ಕೆಗಳು ಯಾಕಿರೋದಿಲ್ಲ ಅಂತಂದ್ರೆ ಅವರೇ ನಮ್ಮನ್ನ ಆಯ್ಕೆ ಮಾಡ್ಬಿಟ್ಟಿರ್ತಾರೆ, ಅಯ್ಯೋ ಇವರು ಈ ಪಾತ್ರಕ್ಕೆ ಸೂಕ್ತ ಅಂತಂದ್ಬಿಟ್ಟು.
Yes sir. Okay.
ನಾವು ಹೋಗಿ ಅವ್ರು ಹೇಳ್ದಂಗೆ ನಾವು ಮಾಡೋದಷ್ಟೇ.
Yes sir, finally ಈ ಥರದ ದೊಡ್ಡ ಮಟ್ಟದ ಸ್ಕೇಲ್ ಸಿನಿಮಾದಲ್ಲಿ ನೀವು ಒಂದು ಪಾತ್ರ ಭಾಗ ಆಗಿರೋದಕ್ಕೆ ಫೈನಲ್ ವರ್ಡ್ಸ್ ಕಾಂತಾರ ಅಂದಿದ ತಕ್ಷಣ ಏನು ಅನ್ಸುತ್ತೆ ಸರ್?
ಹೆಮ್ಮೆ ಅನಿಸುತ್ತೆ ಸರ್, ಒಂದು ಎಕ್ಸ್ಪೀರಿಯನ್ಸ್ ಅನಿಸುತ್ತೆ, ಭಾಳ ಹೆಮ್ಮೆ ಅನಿಸುತ್ತೆ, ಒಂದು ದೊಡ್ಡ ಅನುಭವ.
ಹಾಂ. ಹ್ಞೂ
ಆಮೇಲೆ ಒಂದು ನಿರ್ಮಾಣ ಮಾಡುವಾಗ, ಒಂದು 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 ಹುಟ್ಟುವಾಗ ಏನೆಲ್ಲ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಮತ್ತು ಅದರ ಪರಿಪೂರ್ಣತೆಯ ಹಾದಿನ ನಾವು ಹೇಗೆ ಕಂಡುಕೊಳ್ಬೇಕು ಅನ್ನೋದನ್ನ ಈ ಸಿನಿಮಾದಲ್ಲಿ ನಾನು ಕಂಡುಕೊಂಡೆ.
ಹ್ಞೂ. Yes sir, thank you sir.